ಹಾಂ ಸರ್, ಅವ್ರು ಇದನ್ನ ಮಾಡಿದ್ದೀವಿ ಸರ್. ಸರ್, ಏನು ಬೇಕಾಗಿತ್ತು ನಮ್ಮ ದಾಖಲೆ ಸರ್? ಈಗ ಫಿಟ್ಟು ಅನ್ಫಿಟ್ ಕೇಸ್ ಅಂತ ಎರಡು ಥರ ಮಾಡ್ತಾರೆ ಸರ್ ಗೌರ್ಮೆಂಟಲ್ಲಿ. ಸರ್, ಫಿಟ್ ಕೇಸಸ್ ಅಂದರೆ ಮೂರು ಮಿನಿಮಮ್ ಮೂರು
ರೀ, ನಾನು ಹೇಳೋದು ನೀವೇನೋ ಒಂದು ಮಾಡ್ರಿ, ಒಂದು ಆರ್ಡರ್ ಮಾಡಿ ಬಿಸಾಕ್ರಿ.
ಮಾಡಿದ್ದೀವಿ ಸರ್. ಮಾಡಿ ಈಗ ಆಲ್ರೆಡಿ ಡಿಸ್ಟಿಕ್
ನಿಮ್ಮನ್ನು ಮಾಡೋಕ್ಕಾಗಲ್ಲ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇದೆಲ್ಲ ತೊಂದರೆಗಳಿದೆ, ನಿಮ್ದು ಈ ಇಡೀ ಈ ಕಾರಣಕ್ಕೋಸ್ಕರವಾಗಿ ನಾವು ಹದ್ಬಸ್ತ್ ಮಾಡೋಕ್ಕಾಗಲ್ಲ, ಪೋಡಿ ಬೋಟ್ ಮಾಡೋಕ್ಕಾಗಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇನ್ಎಫಿಷಿಯಂಟ್ ಅಂತ ಒಂದು ಲೆಟರ್ ಬರ್ಕೊಡ್ರಿ.
ಈಗ ಅರ್ಜಿ ಎಲ್ಲಿದೆ sir?
I am telling you, I will file a public interest litigation before the High Court.
Sir, ಅವ್ರಿಗೆ ಪಹಣಿಗಳು ಹಂಚಿದ್ದಾರೆ.
ಅಲ್ಲ, ಅದೆಲ್ಲ ಗೊತ್ತಾಯ್ತಪ್ಪ ಸಾಹೇಬ್ರ ಗಮನಕ್ಕೆ ಬಂದಿದೆ.
ಹಾಂ, ಮಿಸ್ಸಿಂಗ್ ಕಮಿಟಿ ಕಳ್ಸಿದೀವಿ ಸರ್.
ಮಿಸ್ಸಿಂಗ್ ಕಮಿಟಿಗೆ ಒನ್ ಟು ಫೈವ್ ಒಳಗಡೆ ಭರ್ತಿ ಮಾಡಿ ಕಳಿಸಿದ್ದೀರಾ
ಕಳ್ಸಿದೀವಿ ಸರ್, ಕಳ್ಸಿದೀವಿ ಸರ್. ಎಲ್ಲನೂ ಕಳ್ಸಿರೋದು ಇದೆ
ಸರ್? ಈಗ
ಆರು ವರ್ಷ ಬೇಕೆ?
ಸರ್. ಅಂದರೆ
ಆರು ವರ್ಷ, ಹದಿನೆಂಟು ಅಂದ್ರೆ ಯಾವಾಗ? ಏಳು ವರ್ಷ. ಒಂದು ಪೋಡಿ ಮಾಡಿಕೊಡೋದಕ್ಕೆ ಒಂದು ಎಂಡಾರ್ಸ್ಮೆಂಟ್ ಕೊಡೋದು ಇಲ್ಲ, ಈ ಕಾರಣಕ್ಕೋಸ್ಕರವಾಗಿ ನಿಮ್ದು ಪೋಡಿ ಮಾಡೋಕ್ಕಾಗಲ್ಲ, ಈ ಕಾರಣಕ್ಕೋಸ್ಕರ ಮಾಡೋಕ್ಕಾಗಲ್ಲ, ನಾವು ಒಂದು ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟು ಮುಗೀತು. ಅವ್ರು ಹೋಗ್ತಾರೆ ಹೈಕೋರ್ಟ್ಗೆ, ಹೈಕೋರ್ಟ್ನಲ್ಲಿ ಹಾಕ್ತಾರೆ, ಜಾಡಿಸ್ತಾರೆ, ಕಂಟೆಂಪ್ಟ್ ಬರುತ್ತೆ, ಅವಾಗ ಮಾಡ್ತೀರಾ.
ಸರ್,
ಅಲ್ಲಿವರೆಗೂ ನೀವು ಮಾಡಲ್ಲ.
ಈಗ ಸರ್ಕಾರ ಸರ್ ಒನ್ ಟು ಫೈವ್ ಮಾಡಲಿಕ್ಕೆ ಒಂದು ಆ್ಯಪನ್ನು ಮಾಡಿದೆ ಸರ್. ಅದರೊಳಗಡೆ ಯಾವ್ಯಾವ ಈಗ ಪೋಡಿ ಮಾಡುವಂಥ ಜಮೀನುಗಳಿದಾವೆ ಸರ್, ಅವೆಲ್ಲವನ್ನು ಕೂಡ ನಾವು ಗುರುತಿಸಿದ್ವಿ ಸರ್. ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರ ಅರ್ಜಿಗಳು ಈ ಥರದ್ದು ಇದೆ ಸರ್. ಅದರಲ್ಲಿ ಈಗ ಸುಮಾರು ಮುನ್ನೂರು ಜನಕ್ಕೆ ಈಗ ಹೊಸದಾಗಿ ಆರ್ ಟಿ ಸಿಯನ್ನು ಕೂಡ ನಾವು ಕ್ರಿಯೇಟ್ ಮಾಡಿದ್ದೀವಿ ಸರ್. ಇನ್ನೊಂದು ಸೆವೆನ್ ಹಂಡ್ರೆಡ್ ಫೀಲ್ಡ್ಗೆ ಹೋಗಿ ಎ ಡಿ ಎಲ್ ಆರ್ಗಳು ಮಾಡಿಬಿಟ್ಟು ತಹಶೀಲ್ದಾರ್ ಮತ್ತು A D L R approval ಕೊಟ್ಟ ಮೇಲೆ ಹೊಸ ಆರ್ ಟಿ ಸಿಗಳು ಕೂಡ ಕ್ರಿಯೇಟ್ ಆಗ್ತಾ ಇದ್ದಾವೆ ಸರ್. ಅಂದರೆ ಕರೆಕ್ಟಾಗಿ ಕ್ರಮಬದ್ಧವಾಗಿ yes sir.
Sir, there must be some limitation for everything.
ಅದಕ್ಕೆ ಸರ್ ಒಂದು ಟೈಮ್ ಹೇಳ್ಬೋದು ಎಷ್ಟು ದಿನ ನಿಮಗೆ ಬೇಕಾಗುತ್ತೆ?
Sir, it is it is two thousand eighteen matter. He is still uh, running from pillar to post. In spite of that, sir, ನಾವು ಅಲ್ಲಿ ಕಳ್ಸಿದೀವಿ, ಒನ್ ಟು ಫೈವ್ ಕಳ್ಸಿದೀವಿ, DC ಮಾಡಬೇಕು, ನನಗೆ ಲೆಟರ್ ಬಂದಿಲ್ಲ, ಇಂಥ ದಾಖಲೆಗಳು ಕೊಟ್ಟಿಲ್ಲ. Is it the way of government officials to behave? ಇದ ಮಾಡೋದು ಅಂದ್ರೆ ಅವನು ಎಷ್ಟು ವರ್ಷ ಆಗಲಿ, ಇನ್ನು ಇಪ್ಪತ್ತು ವರ್ಷ ಆಗಲಿ ತಿರುಗ್ತಾನೆ ಸುಮ್ಮನೆ ಆಫೀಸ್.
ಇದು ಒನ್ ಟು ಫೈವ್ ಒಳಗಡೆ
ನೀವು ಬಂದ್ರೆ ಏನು ಹೇಳೋದು? ಒನ್ ಟು ಫೈವ್ ಮಾಡಕ್ ಹಾಕಿದೀವಿ, ಹೋಗ್ರಿ, ಅಲ್ಲಿ ಮಾಡ್ಕೊಂಡು ಬಂದ್ಮೇಲೆ ನಾವು ಬರ್ತೀವಿ, ಮಾಡ್ತೀವಿ, ಇಲ್ಲದಿದ್ರೆ ಇಲ್ಲ. ನೀವು ಮಾಡೋದೇನು ಕೂತ್ಕೊಂಡು ಫಾಲೋ ಅಪ್ ಮಾಡೋ ಫಾಲೋ ಅಪ್ ಆಕ್ಷನ್ ಇಲ್ಲ. ಕೇಳ್ತಾರೆ ಬಂದು ನಾವು ಮಾಡ್ಕೊಡಿ ಅದನ್ನ, ಡಿ ಸಿಗೆ ಲೆಟರ್ ಬರೀಬೇಕು, ಇಮಿಡಿಯೇಟ್ ರಿಮೈಂಡರ್ಸ್ ಹಾಕ್ಬೇಕು.
ಇದು ಕಳಿಸಿ ಎಷ್ಟು ದಿನ ಆಯ್ತು?
ಅದು ಒಂದು ತಿಂಗಳಾಯ್ತು ಆ್ಯಪಲ್ಲಿ ಇದು ಮಾಡಿದ್ವಿ
ಒಂದು ತಿಂಗಳು ಸರ್. ಆ್ಯಪಲ್ಲಿ ಇದ್ದಾವೆ ಸರ್ ಎಲ್ಲವೂ ಕೂಡ.
ಒಂದು ತಿಂಗಳು ಒಂದು ತಿಂಗಳ ತನಕ ಏನೂ ಮಾಡಿಲ್ಲ.
ಸರ್. ಅಂದರೆ ಹಿಂದೆನೂ ಸರ್, ಇದು ಇದು ಹೇಳೋಕ್ಕಿಂತ ಮೊದಲು ನಾವು ಮುಂದೆನೂ ಕರೆಸಿದೀವಿ ಸರ್. ಅಲ್ಲಿ ಕರೆಸಿದ್ರೆ ನಮಗೆ minimum documents ಇದ್ದರೆ ಅದು ಮಾಡೋಕ್ಕಾಗತ್ತೆ ಸರ್.
This is very precarious.
ಮಿನಿಮಮ್ ಡಾಕ್ಯುಮೆಂಟ್ಸ್ ಏನಿರಬೇಕಲ್ಲ, ಆ ಮಿನಿಮಮ್ ಡಾಕ್ಯುಮೆಂಟ್ಸ್ ಇಲ್ಲ ಸರ್. ಬರೀ ಅದು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸರ್ ಅದು ಗ್ರ್ಯಾಂಟ್ ಆದಂಥದ್ದು ಸರ್. ಅದು ಮೂಲ ಕಡತ ಇಲ್ಲದೆ ಇರೋದು.
ಸಾಗುವಳಿ ಚೀಟಿ ಇದೆಯಾ ನಿಮ್ಮ ಹತ್ರ?
ಸರ್, ಸಾಗುವಳಿ ಚೀಟಿ ಇಲ್ಲ ಸರ್. ನಂಗೆ ಐದನೇ ತಲೆಯ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ತಿಮ್ಮತ್ತೆಂದ ಗಂಗಾಧರರಿಂದ ಶಂಕರನಾಥ ಶಾಸ್ತ್ರಿ ಅವ್ರ ಕಡೆಯಿಂದ ಬಂದಿದೆ.
ಅಂತ ಮೊದಲು ಆದೇಶ ಆಗಿತ್ತು.
ನಿಮಗೆ ಪ್ರಾಬ್ಲಮ್ ಆಗಿರೋದು ಏನ್ ಗೊತ್ತೇನ್ರಿ? ಕೋಡಿ ಆಗ್ದಿರ ಜಮೀನು ಕೊಂಡ್ಕೊಂಡಿರೋದು
ಹೌದು ಸರ್, ಆವಾಗ ಇರಲಿಲ್ಲ ಸರ್ ಕಾನೂನು.
ಯಾಕಿರ್ಲಿಲ್ಲ ರೇ?
ಇಲ್ಲ ಸರ್, ರಿಜಿಸ್ಟರ್ ಮಾಡಿದ್ರು
ನಾನ್ ನಾವು ಹುಟ್ಟಿದಾಗ್ಲಿಂದಾನೇ ಇದೆ ಕೋಡಿ ಮಾಡೋದು.
ಅಲ್ಲ ಇತ್ತು ಆವಾಗ ರಿಜಿಸ್ಟರ್ ಮಾಡಿಸ್ಕೊಡು.
ಕೋಡಿ ಇರ್ಲಿಲ್ಲ ಅಂತ ಹೇಳ್ತೀರಾ ಈಗ? ನಾ ಅದು ನಿಮ್ ತಪ್ಪು ಅಂತ ನಾನು ಹೇಳ್ತಾ ಇರೋದು. ಒಂದು ಸರ್ವೆ ನಂಬರ್ನಲ್ಲಿ ಒಂದು ಭಾಗ ಕೊಂಡ್ಕೋಬೇಕಾದ್ರೆ ಯಾವಾಗಲೂ ಕೂಡ ಗೊತ್ತಾಯ್ತಾ, ಕೋಡಿ ಮಾಡಿಸಿ, ಅಳತೆ ಮಾಡಿಸಿ, ಅದಕ್ಕೆ ನಂಬರ್ ಬೇರೆ ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೋಬೇಕು. ಕಾನೂನು ಇರೋದು ಅದು. ನೀವು ಅದನ್ನೆಲ್ಲ ವೈಲೇಟ್ ಮಾಡ್ಬಿಟ್ಟು ಅರ್ಜೆಂಟ್ಗೆ ಏನಪ್ಪ ಅವ್ನು ರಿಜಿಸ್ಟರ್ ಮಾಡ್ಕೊಡ್ತಾನೆ, ಮಾಡಿಸ್ಕೊಂಡ್ಬಿಡೋದು. ಐದನೇ ಐದು ಜನ ಕ್ರಯದಾರರು ಯಾಕೆ ಮಾಡಿಸ್ಲಿಲ್ಲ ಕೋಡಿ? ಐದು ಜನ ಐದನೇ ಕ್ರಯದಾರರು ನೀವು ಅಂತ ಹೇಳ್ತೀರಾ. ಐದು ಜನ ಯಾಕೆ ಕೋಡಿಗೆ ಅರ್ಜಿ ಕೊಡ್ಲಿಲ್ಲ? ಮೊದಲನೇ ಕೊಡ್ಬೇಕು. ಬರೀ ಇದೆ ನಮ್ ತಪ್ಪಿಲ್ಲ, ಅವ್ರು ಎಲ್ಲ ತಗೊಂಡೋಗಿ ಅವ್ರ ಮೇಲೆ ಹಾಕೋದು, ನೀವು ಅವ್ರು ಇನ್ನೊಬ್ಬರ ಮೇಲೆ ಹಾಕೋದು, ಅವ್ರು DC ಮೇಲೆ ಹಾಕೋದು, ಬರೀ ಇದೆ ಚಕ್ಕರ ಲಿಟಿಗೇಷನ್. ಆಟೋಮೆಟಿಕ್ ಆಗುತ್ತಾ ಅದು? ಆಟೋಮೆಟಿಕ್ ಆಗದಿದ್ರೆ ಏನ್ ಮಾಡ್ಬೇಕು? ಆಗದಿದ್ರೆ ಏನ್ ಮಾಡ್ಬೇಕು ಅಂತ ನಾನು ಕೇಳ್ತೀನಿ.
ಆಲ್ರೆಡಿ ಒಂದ್ಸರಿ ಕಳಿಸ್ಬಿಟ್ಟು ವಾಪಸ್ ಬಂದಿದೆ ಸರ್.
ಹಾ,
ಬಂದು ಎ ಸಿಗೆಲ್ಲ ರಿಪ್ಲೈ ರಿಪ್ಲೈ ಮಾಡಿ ಎ ಸಿಯಿಂದ ವಾಪಸ್ ಆಗಿ ಮತ್ತೆ ಫೈನಲ್ ಇದು ಮಾಡಿದ್ದಾರೆ ಸರ್.
ಯಾರಿಗೆ ಯಾರ ಕಿಂದ ಅದು? AC ಯಾರು?
ಸುಮ್ಮನೆ ವಿನಾಕಾರಣ ಓಡಾಡ್ತಿದ್ದಾರೆ ಸರ್ ನಮ್ಮ ಹತ್ರ.
ಅಸಿಸ್ಟೆಂಟ್ ಕಮಿಷನರ್.
ನನ್ನ ಕಳಿಸಿದ್ದೀರ ನೀವು? ಯಾವಾಗ ಎಂತ
ಕಳಿಸಿ ಹಿಂದೆ ಹಿಂದೆ ಕಳಿಸಿದ್ವಿ. ತಾವು AC ಸರ್ ಡೈರೆಕ್ಷನ್ ಕೊಟ್ಟಿದ್ವಿ ಸರ್. AC ಸರ್ ಆಫೀಸಲ್ಲಿ, AC ಆಫೀಸಲ್ಲಿ ಅದು ಲಾಗಿನ್ ತಗೊಂಡಿಲ್ಲ ಸರ್. ದುರಸ್ತಿ ಆಗಿದೆ ಇರೋದ್ರಿಂದ ರೆವಿನ್ಯೂ ಸ್ಕೆಚ್ ಇಲ್ಲದೆ ತಗೊಂಡಿಲ್ಲ ಸರ್. ಮತ್ತೆ DC ಸರ್ ಕಳಿಸಿದ್ವಿ. ಈಗ DC ಸರ್ ಇದು ಪುಟಪ್ ಆಗಿದೆ.
ಈಗ ನಿಮ್ಮ ಲೆವೆನ್
DC sir ಲಾಗಿನ್ ಆಗಿದೆ.
P number ಇದ್ರೆ ಲೆವೆನ್ ಇಂದೆಲ್ಲ ತಗೊಳಲ್ಲ ಸರ್ ಸಾಫ್ಟ್ವೇರ್.
ಆಯ್ತು, ಲೆವೆನ್ ಇ ಮಾಡ್ಲಿಕ್ಕೆ ಏನು ತೊಂದರೆ?
ದುರಸ್ತಿ ಆಗಿದೆ
ದುರಸ್ತಿ ಆಗಿದೆ.
ಎಷ್ಟು ಎಕರೆ ಇದೆ ಇದು? ಟೋಟಲ್ ಎಕ್ಸ್ಟೆಂಟ್ ಎಷ್ಟಿದೆ?
ಲಾಟ್ ನಂಬರ್
ಎಷ್ಟಿದೆ?
ಈ ಆರ್ ಟಿ ಸಿಲಿ ಇಪ್ಪತ್ತು ಎಕರೆ ಮೂವತ್ತೈದು ಗುಂಟೆ ಇದೆ ಸರ್.
ಇಪ್ಪತ್ತು ಎಕರೆ ಇದೆ. ಮತ್ತೆ ಇಪ್ಪತ್ತು ಎಕರೆ ಇದ್ರೆ ಮಾಡಿಸ್ಬೇಕಲ್ಲ ಇದನ್ನು.
ಸರ್, ಆಲ್ರೆಡಿ ಆಗಿದೆ ಸರ್. ಒನ್ ಟು ತ್ರೀ ಅಂತ ಮೂರು.